ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ಯಜಮಾನ ಸೀರಿಯಲ್ ಸ್ಟೋರಿನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ರಾಘು ಮತ್ತು ಝಾನ್ಸಿನ ಇಬ್ಬರು ಕೂಡ ಫಸ್ಟ್ ನೈಟಿಗೆ ಕಳ್ಸಿರ್ತಾರೆ. ಇನ್ನೊಂದು ಕಡೆ ಅನಿತಾ ಅವರ ಮಾವನ ಜೊತೆ ತುಂಬಾ ಜಗಳಾಡ್ತಿದ್ದಾರೆ. ಏನು ಮಾಡಿಬಿಟ್ರಿ ದೊಡ್ಡಪ್ಪ ನೀವು, ನಾ ಎಂಥ ಕೆಲಸ ನಾನೇನಮ್ಮ ಮಾಡಿದೆ ಅಂಥದ್ದು? ಆ TV ಯಾರು ಬಂದಿರ್ತಾನೆ, ಅವ್ರಿಗೋಸ್ಕರ ನಾವು ನಾಟಕ ಮಾಡಲೇಬೇಕಾಯ್ತು. ಇಲ್ಲ ಅಂತಂದರೆ ನಾವು ನಮ್ಮ ಥರನ ಬಿಟ್ಕೊಡ್ಬೇಕಾಗತ್ತಾ ಹೇಳು? TV ಮುಂದೆ ನಾವು ಕೆಟ್ಟವರು ಅಂತ ತೋರಿಸ್ಕೋಬೇಕಾಗುತ್ತಾ? ಇದೆಲ್ಲ ಆಡಿದ ನಾಟಕ ಅಷ್ಟೇ. ನಾಡಿದ ನಾಟಕ ಅಂದ್ರೂ ಅಲ್ಲಿ ಅವ್ರ ಸಂಸಾರ ಶುರು ಆಗ್ತಿದೆ. ಇದರಿಂದ ನನ್ನ ಜೀವನ ಹಾಳಾಗ್ತಿದೆ ದೊಡ್ಡಪ್ಪ, ನೀವು ಅರ್ಥ ಮಾಡ್ಕೋ. ಹೌದು ಹೌದು ಬಾಬಾ, ಇದರಿಂದ ನನ್ನ ಪಲ್ಲವಿ ಜೀವನ ಹಾಳಾಗ್ತಿದೆ. ಹೇಗಾದರೂ ಮಾಡಿ ಇದನ್ನು ತಡೀರಿ, ಈ ಶಾಸ್ತ್ರನ ನಿಲ್ಲಿಸಿ ಅಂತ ಹೇಳ್ತಿರ್ತಾರೆ. ಪಲ್ಲವಿ ಇದೆಲ್ಲ ಸರಿ ಇರಲ್ಲ ಅಂತ ಹೇಳ್ತಿರ್ತಾರೆ. ಅಜ್ಜಿ ಏನು ಸರಿ ಇರಲ್ಲ ಅಜ್ಜಿ, ಈ ಶಾಸ್ತ್ರ ನಡೆದರೆ ನನ್ನ ಜೀವನನೇ ಹಾಳಾಗುತ್ತೆ. ನೀವು ಇದೊಂದು ಮಾತನ್ನ, ನಾವು ನಿಮ್ಮೊಂದು ಮಾತನ್ನ ಧಿಕ್ಕರಿಸ್ತಾ ಇದ್ದೀನಿ, ದಯವಿಟ್ಟು ಅದನ್ನು ದಯವಿಟ್ಟು ಕ್ಷಮಿಸಿ. ಶಾಸ್ತ್ರನ ನಿಲ್ಲಿಸಿದ್ರೆ ಕರ್ಮ ಬರುತ್ತೆ ಕಣೆ, ಬೇಡ ಕಣೆ ಅಂತ ಹೇಳ್ತಾರೆ. ನಿಲ್ಲಿಸಲಿಲ್ಲ ಅಂದರೆ ನನ್ನ ಜೀವನ ಹಾಳಾಗುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ನಿಮ್ಮ ಮಾತನ್ನ ಧಿಕ್ಕರಿಸ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಅಂತ ಹೇಳ್ಬಿಟ್ಟು ಪಲ್ಲವಿ ಶಾಸ್ತ್ರನ ತಡೆದೇ ತಡಿತೀನಿ ಅಂತ ಹೇಳ್ಬಿಟ್ಟು ಬರ್ತಾಳೆ. ಇನ್ನೊಂದು ಕಡೆ ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಹಾಲನ್ನ ತೊಗೊಂಬಂದಿರ್ತಾರೆ. ಯಜಮಾನ್ರೆ ನೀವು ಫಸ್ಟು ಹಾಲು ಕುಡಿಬೇಕು, ಆಮೇಲೆ ಅದನ್ನು ನಾನು ಕುಡಿಬೇಕು ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಗಂಡು ಹೆಣ್ಣು ಇಬ್ಬರು ಕೂಡ ಸಮಾನರು, ಈಗ ಯಾರು ಮೇಲೆಲ್ಲ ಕೀಳಲ್ಲ, ನೀನು ಫಸ್ಟ್ ಕುಡಿ, ನಾನು ಆಮೇಲೆ ಕುಡಿತೀನಿ ಅಂತ ಹೇಳಿದ್ರು. ಗಂಡ ಹೇಳಿದ ಹೆಂಡ್ತಿ ಕೇಳಬೇಕಲ್ವ, ಹಾಗಾಗಿ ನೀವು ಕುಡಿಲೇಬೇಕು. ಬರೀ ಮಾತಿಗೆ ಹೇಳಿದರೆ ಸಾಲದು. ಇಲ್ಲ ಇಲ್ಲ, ಶಾಸ್ತ್ರ ಪ್ರಕಾರ ನೀವೇ ಕೊಡಬೇಕು, ಶಾಸ್ತ್ರನ ಬದಲಾಯಿಸೋಕ್ಕೆ ಆಗಲ್ಲ, ನೀವು ಕುಡಿದ ನಂತರ ನಾವು ಕುಡಿಬೇಕು, ಗಂಡನೇ ಮೊದಲನೇ ಪ್ರೀತಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಹೆಂಡ್ತಿನೇ ಎಲ್ಲ ಪ್ರೀತಿ ಕೊಡೋದು ಅಂತ ಹೇಳ್ತಾರೆ. ನೀವು ಈಗ ಕುಡಿತೀರೋ ಇಲ್ವೋ ನೀವು ಸುಮ್ಮನೆ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನೀವೇನು ಇಷ್ಟೊಂದು ಹಠ ಮಾಡ್ತಿದ್ದೀರಾ ಮಕ್ಳ ಥರ, ನೀವು ಕುಡೀರಿ ಮೇಡಮ್ ಫಸ್ಟು ಅಂತ ಹೇಳ್ತಾನೆ ರಾಘು. ಇಲ್ಲ ಇಲ್ಲ ಮೇಡಮ್, ನೀವು ಫಸ್ಟು ನೀವು ಕುಡೀರಿ ಅಂತ ಹೇಳ್ತಾರೆ. ಈಗೇನು ನೀನು ಕುಡಿತೀಯೋ ಇಲ್ವೋ ಅಂತ ಹೇಳ್ತಿರ್ತಾರೆ. ನಿನ್ನನ್ನು ಹೇಗೆ ದಾರಿಗೆ ತರಬೇಕು ಅಂತ ಹೇಳ್ಬಿಟ್ಟು ಅಂತ ಅಂದ್ಬಿಟ್ಟು ಝಾನ್ಸಿ ಹಾಗೆ ಮಂಚದ ಮೇಲೆ ಬಿದ್ದೋಗ್ತಾರೆ. ನನಗೆ ಗೊತ್ತು ನಿಮ್ಮನ್ನು ಹೇಗೆ ಇದನ್ನು ಪಳಗಿಸ್ಬೇಕು ಅಂತ ಅಂತ ಹೇಳ್ತಾರೆ. ಹಾಗೆ ಇಬ್ಬರು ಮಧ್ಯೆ ಕೂಡ ಹಾಗೆ ರೊಮ್ಯಾಂಟಿಕ್ಕಾಗಿ ಸೀನು ಶುರು ಆಕೆ ಅಂತ ಬರ್ತಿರುತ್ತೆ. ನೋಡಿ, ನಾನು ನಿಮ್ಮನ್ನು ಹೇಗೆ ಲಾಕ್ ಮಾಡಿದೆ, ನನಗೆ ಗೊತ್ತು ನಿಮ್ಮನ್ನು ಹೇಗೆ ಲಾಕ್ ಮಾಡಬೇಕು, ನನ್ನಿಂದ ನೀವು ತಪ್ಪಿಸ್ಕೊಳ್ಳೋಕೆ ಆಗಲ್ಲ ಯಜಮಾನ್ರೆ ಅಂತ ಹೇಳ್ತಿರ್ತಾರೆ. ಹೌದು, ನೀನು ತುಂಬ ಜಾಣೆ ಇದೆಯಾ ಅಂತ ಹಾಗೆ ಇಬ್ಬರು ಹಾಗೆ ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾರೆ. ಇಬ್ರಿಗೂ ಕೂಡ ಹಾಗೆ ಸ್ವಲ್ಪ ರೊಮ್ಯಾನ್ಸ್ ಮಾಡ್ತಾ ಹಾಗೆ ಮಂಚದ ಮೇಲೆ ಮಲಗಿರ್ತಾರೆ. ಬಟ್ ಈ ಒಂದು ವೇಳೆನ ಯಾರಿಂದನೂ ಕೂಡ ತಪ್ಪಿಸೋಕ್ಕಾಗಲ್ಲ. ಇನ್ನೊಂದು ಕಡೆ ತರುಣು ರಾಯ್ಗೆ ಕಾಲ್ ಮಾಡ್ತೀನಿ. ಏನಪ್ಪ ಇದು ಇಷ್ಟೊತ್ತಲ್ಲಿ ಕಾಲ್ ಮಾಡಿದಾನಲ್ಲ ತರುಣು ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಹೋ ಏನಪ್ಪ ತರುಣ್ ಇಷ್ಟೊತ್ತಲ್ಲಿ ಈಗ ನನಗೆ ಕಾಲ್ ಮಾಡಿದ್ಯಾ? ಹೌದು, ನಾವು ಅಂದ್ಕೊಂಡಿದ್ದಂಗೆ ಆ ಗಳಿಗೆ ಬಂದೇ ಬಿಡ್ತು. ಹೌದಾ, ಏನಾಯಿತು ಅಂಥದ್ದು ಅಂತ ಹೇಳ್ತಾರೆ. ರಾಘು ಮತ್ತು ನನ್ನ ತಂಗಿ ಇಬ್ಬರದು ಕೂಡ ಸಂಸಾರ ಶುರುವಾಗ ದಿನ ಇವತ್ತು, ಅಂದರೆ ಅವರು ಫಸ್ಟ್ ನೈಟ್. ಹೌದು ಹೌದಾ, ಏನು ಫಸ್ಟ್ ನೈಟಾ ಇವತ್ತು? ನನಗಂತೂ ತುಂಬ ಖುಷಿ ಆಗ್ತಿದೆ. ನಾನು ಕಟ್ಟಿದ್ದು ಅವ್ರ ಕೈಗೆ ನಾನು ಕಂಕಣ ಕಟ್ಟಿ ಪ್ರಾಪ್ತಿ ಮಾಡಿದ್ದೆ ದೇವರಲ್ಲಿ, ಆ ಸಂಸಾರ ಶುರು ಆಗಲಿ ಅಂತ. ಆ ಫಲ ನೀಳೇ ಬಿಡ್ತು. ನನಗಂತೂ ತುಂಬ ಖುಷಿ ಆಗ್ತಿದೆ ತರುಣ್ ನೀವು ಹೇಳಿದ್ದು. ಹೌದು, ಮನೆಯವರೆಲ್ಲ ಒಪ್ಪಿದ್ರಾ ಅಂತ ಹೇಳ್ತಾರೆ. ಹಾಂ, ಮನೆಯವರೆಲ್ಲ ಒಪ್ಪೇನೆ ಮಾಡಿದ್ದಾರೆ, ಇದನ್ನು ತುಂಬಾ ಖುಷಿ ಆಯಿತು, ಎಲ್ಲರಿಗೂ ಸ್ವೀಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅದೇ ಟೈಮ್ಗೆ ಅನಿತಾ ಕೂಡ ಬರ್ತಾರೆ, ಕೂಗ್ತಾರೆ, ಏನಿದು ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲೋದ್ರು ಅಂತ ಕೇಳ್ತಾರೆ. ಆಗ ಸಂಗೀತ ಬರ್ತಾರೆ, ಏನು ಮನೇಲಿ ಯಾರೂ ಕಾಣ್ತಿಲ್ಲ, ಎಲ್ಲೋಗಿದ್ದಾರೆ ಅಂತ ಕೇಳ್ತಾರೆ. ಎಲ್ಲ ಹೊರಗಡೆ ಇದ್ದಾರೆ ಅಂತ ಕೇಳ್ತಾರೆ. ನೀವೇನು ಇಲ್ಲಿ ಅಂತ ಕೇಳಿದ್ರೆ, ಯಾಕೆ ನಾನು ಯಾಕೆ ಬರಬಾರ್ದು ಇಲ್ಲಿ ಅಂತ ಕೇಳ್ತಾರೆ. ನನ್ನ ಜೀವನ ಹಾಳು ಮಾಡಿದರೆ. ಹೌದು, ರಾಘು ಎಲ್ಲಿ, ಅವರಿಬ್ಬರು ಎಲ್ಲಿ ಅಂದಾಗ ಅವರಿಬ್ಬರು ರೂಮಲ್ಲಿ ಹೇಳ್ತೀನಿ, ಏನು ಮಾಡ್ತಿದ್ದಾರೆ ಇಬ್ಬರು? ಅವರೆಲ್ಲ ಹೊರಗಿದ್ಬಿಟ್ಟು ಅವ್ರನ್ನ ರೂಮಲ್ಲಿ ಬಿಟ್ಟಿದ್ದೀರಾ ಅಂತ ಹೇಳಿ ಏನು ಮಾಡ್ತಿದ್ದೀರಾ ಅಲ್ಲಿ? ಅವರಿಬ್ಬರದ್ದು ಇವತ್ತು ಫಸ್ಟ್ ನೈಟ್. ಏನು ಫಸ್ಟ್ ನೈಟಾ? ಅವ್ರು ಸಂಸಾರ ಶುರು ಮಾಡೋಕ್ಕೆ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದೀರಾ? ಹಾಂ, ಎಲ್ಲರೂ ಕೂಡ ಒಪ್ಪಿಗೆನೇ ಕೊಟ್ಟಿದ್ದಾರೆ. ಯಾವ ಯಾವ ರೂಮಲ್ಲಿ ಹೇಳು ಅಂತ ಕೇಳ್ದಾಗೆ ಅದೇ ರೂಮಲ್ಲಿ ಅಂತ ಹೇಳ್ತಾರೆ. ರೂಮ್ ಬಾಗಿಲು ತಡಿಯೋಕ್ಕೆ ಅಂತ ಹೋಗ್ತಾರೆ. ಅದೇ ಟೈಮ್ಗೆ ಪಲ್ಲವಿ ಕೂಡ ಬರ್ತಾರೆ. ಹೋ ಬಂದ್ಯಾ ಬಾವ, ಎಲ್ಲ ನಾಟಕ ಆಡ್ತಿರೋದು ನೀನೇನೆ, ನೀವೆಲ್ಲರೂ ಒಪ್ಪಿ ಅವರಿಬ್ಬರನ್ನ ಸಂಸಾರ ಶುರು ಮಾಡೋಕ್ಕೆ ಕಳಿಸಿದ್ದೀರಾ ಅಲ್ವಾ ಅಂತ ಹೇಳ್ತಾರೆ. ರೂಮ್ ಡೋರ್ನ ಹಾಗೆ ಬಾಗಿಲು ತರ್ತಾನೆ ಇರ್ತಾಳೆ ಅನಿತಾ. ಆಗ ಝಾನ್ಸಿ, ಅಯ್ಯೋ ಏನು ಇದು, ನಿಮ್ಮ ಮನೆಯವರು ಹೀಗೆ ಮಧ್ಯದಲ್ಲಿ ಅವ್ರು ಡಿಸ್ಟರ್ಬ್ ಮಾಡ್ತಾರೆ ಅಂದ್ರೆ ಅವ್ರಿಗೂ ತಲೆ ಇಲ್ಲ, ನಿನಗೂ ತಲೆ ಇಲ್ಲ, ಅಯ್ಯೋ ತಡೀರಿ ಮೇಡಮ್ ಯಾರು ಅಂತ ನೋಡ್ತೀನಿ ಅಂತ ಹೋಗ್ಬಿಟ್ಟು ರಾಘು ಬಾಗಿಲು ತಗೊಂಡ್ತಾರೆ. ನೀವಾ, ಏನು ಅನಿತಾ ನೀವು ಇಷ್ಟೊತ್ತಲ್ಲಿ ಬಂದಿರೋದು ಅಂತ ಕೇಳ್ತಾರೆ. ಆಗ ಸ್ವಲ್ಪ ಶಾಕ್ ಆಗುತ್ತೆ ರಾಘುಗೆ. ಇನ್ನೊಂದು ಕಡೆ ಮಿಥುನ್ ಅವ್ರ ಮನೇಲಿ ಮಿಥುನ್, ಏನಮ್ಮ ಇದು ಅನಿತಾ ಹುಚ್ಚಾಟ ಹೀಗಾಡ್ತಿದ್ದಾಳೆ, ಏನು ಬೇರೆ ಗಂಡೇ ಇಲ್ವಾ, ರಾಘುನ ಬಿಟ್ಟರೆ ಎಷ್ಟು ಗಂಡುಗಳು ಸಿಗುತ್ತೆ, ಅವನೊಬ್ಬನೇ ಆಗಬೇಕಾ ಅಂತ ಹೇಳ್ತಿರ್ತಾರೆ. ಏನು ಅವಳಿಗಾದಂತಹ ನೋವು ನಿನ್ಗಾಗಬೇಕಿತ್ತಪ್ಪ, ಮದುವೆ ಮಂಟಪದಿಂದ ಆಗಿದ್ದಂಥ ಅವಮಾನ ಅವಳು ಎಷ್ಟು ನೋವು ಅನುಭವಿಸಿದಾಳೆ ಅಂತ ಅವಳಿಗೆ ಮಾತ್ರ ಗೊತ್ತು. ಆಸೆ ಇಲ್ದಿರೋ ಆಸೆಗಳನ್ನೆಲ್ಲ ಹುಟ್ಟಿಸಿ ಅವಳ ಮನಸ್ಸಲ್ಲಿ ಈಗ ಕೊನೆ ಟೈಮಲ್ಲಿ ಹೀಗೆ ಸಂಸಾರನ ಶುರು ಮಾಡಿಸಿದ್ರೆ ಅವಳು ಏನಾಗಬೇಡ ಹೇಳು, ನಿನಗೆ ಈ ರೀತಿ ಆಗಿದರೆ ನಿನಗೆ ಸರಿಯಾಗ್ತಿತ್ತ, ನೀನು ನಿಮ್ಮ ಅತ್ತೆ ಮನೆಯವ್ರನ್ನ ಬಿಟ್ಕೊಡ್ತೀರಾ, ಇಲ್ಲಿ ಅವ್ರನ್ನ ಹೇಳ್ಕೊಂಡು ಬರ್ತಿದ್ಯಾ, ಅವ್ರ ತಾನೇ ಏನು ಮಾಡೋಕ್ಕಾಗುತ್ತೆ, ಅವ್ರ ಪ್ರಯತ್ನ ಅವ್ರು ಪಡ್ತಾ ಇಲ್ವಾ? ಈಗ ಅಲ್ಲಿ ಹೋಗಿ ಅವಳು ಏನೇನೋ ಹುಚ್ಚುಚ್ಚಾಟ ಆಡಿದರೆ ಏನು ಚೆನ್ನಾಗಿರುತ್ತೆ, ನಿನ್ನ ಪಾಡಿಗೆ ನೀನು ಇದ್ಬಿಡು, ಅವಳ ಪಾಡಿಗೆ ಅವಳು ಸರಿ ಮಾಡ್ಕೋತಾಳೆ ಅವಳ ಸಂಸಾರನ ಅಂತ ಹೇಳ್ತಿರ್ತಾರೆ. ಆಗ ರಾಘು ಅನಿತಾನ ನೋಡ್ತಾರೆ. ನಿಮ್ಮ ಎಲ್ರಿಗೂ ಕ್ಲ್ಯಾಪ್ ಹೊಡಿಲೇಬೇಕು, ಅದು ಸ್ವಲ್ಪ ಚಿಕ್ಕದೇ, ನೀವೆಲ್ಲ ಹುಡ್ತಾ ಇದ್ದಾನೆ ಅಭಿನಯ ಮಾಡ್ತಿದ್ರು ಅನಿಸುತ್ತೆ ಅಲ್ವಾ, ತುಂಬ ಚೆನ್ನಾಗಿ ಅಭಿನಯ ಮಾಡ್ತೀರಾ ಅಂತ ಹೇಳ್ತಾರೆ. ಆಗ ಝಾನ್ಸಿ ಯಾರಿದು ನೋಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬರ್ತಾರೆ. ಆಗ ಅನಿತಾ ಒಬ್ಬೊಬ್ಬರು ಟಿವಿ ರಿಪೋರ್ಟ್ ಟಿವಿಯಲ್ಲಿ ಏನೇನು ಹೇಳಿರ್ತಾರೆ ಅದನ್ನೆಲ್ಲ ಹೇಳ್ತಿರ್ತಾರೆ. ವಾ ಮಾವ, ದೊಡ್ಡ ಮಾವ, ನೀವು ಏನು ಸಖತ್ತಾಗಿ ಹೇಳಿದ್ರಿ, ಜನ ಮೆಚ್ಚಿದ ಸೊಸೆ ಮನ ಮೆಚ್ಚಿದ ಸೊಸೆ ಅಂತ ಹೇಳಿದ್ರಿ, ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗು, ತುಂಬಾ ಮಾಡೆಲ್ ಆಗಿದೆ ನೇಮು, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ನೀವಿರಿಬ್ಬರನ್ನ ಸಂಸಾರ ಶುರು ಮಾಡೋಕ್ಕೆ ಬಿಟ್ಬಿಟ್ಟು ನೀವಿರು ಹೊರಗಡೆ ನಿಂತಿದ್ದೀರಾ ಏನಂತ ಹೇಳಿದ್ರಿ ನೀವು? ಅಯ್ಯೋ, ಅವರು ಶ್ರೀಮಂತರ ಮನೆ ಮಗಳಾದರೂ ಕೂಡ ನಮ್ಮ ಮಿಡಲ್ ಕ್ಲಾಸಸ್ ಫ್ಯಾಮಿಲಿಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಓಹೋ, ಏನೋ ಮುದ್ದತ್ತೆ, ನೀವೇನು ಹೇಳಿದ್ರಿ? ನನಗೆ 3 ಜನ ಹೆಣ್ಮಕ್ಳಲ್ಲ, 4 ಜನ ಹೆಣ್ಮಕ್ಳು ಅಂತ ಹೇಳಿದ್ರಿ ಅಲ್ವಾ? ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ. ಇನ್ನು ಪಲ್ಲವಿ, ಓಹ್ ನೀವು ಬೆಸ್ಟ್, ಅದಕ್ಕೆ ಬೆಸ್ಟ್ ಸೊಸೆ. ಅಬ್ಬಬ್ಬಬ್ಬ, ಏನು ಚೆನ್ನಾಗಿ ಹೇಳಿದ್ರಿ ಎಲ್ಲರೂ ಒಂದೊಂದು ಮಾತು. ನೀವು ಹಂಗಲ್ಲ ಅನಿತಾ, ಸ್ವಲ್ಪ ಹೇಳೋದನ್ನು ಅರ್ಥ ಮಾಡ್ಕೊ, ನಾನು ನಿಮಗೋಸ್ಕರ. ಹೋ, ಏನು ಇದರಲ್ಲೂ ನನ್ನ ಹೇಳ್ಕೊಂಬರ್ತಿದ್ದೀರಾ? ನಾನೇ ಇದಕ್ಕೆ ಕಾರಣನಾ ಸೂತ್ರಧಾರಿ? ಹಂಗೆಲ್ಲ ನೀವೆಲ್ಲ ಮಾಡಿದ ನಾಟಕ, ನಾನು ಇದನ್ನು ಇನ್ನೂ ನಂಬಬೇಕು ಅಲ್ವಾ ಅಂತ ಹೇಳ್ತಾರೆ. ಹೌದು ಅನಿತಾ, ಸ್ವಲ್ಪ ನಾವು ಹೇಳೋದನ್ನು ಕೇಳು, ಅರ್ಥ ಮಾಡ್ಕೊ, ನಾನು ನಿಮಗೋಸ್ಕರ ಹೇಳಿದ್ದು. ಇನ್ನು ಟಿವಿಯಲ್ಲಿ ನಾವೇನೇನೋ ಹೇಳಿ ನಾವು ಕೆಟ್ಟೋರಕ್ಕಾಗುತ್ತಾ ಹೇಳಿ? ನೀವು ಕೆಟ್ಟೋರಾದರೂ ಪರವಾಗಿಲ್ಲ, ನಮ್ಮನ್ನು ಒಟ್ಟಿನಲ್ಲಿ ಕೆಟ್ಟವರನ್ನು ಮಾಡಬೇಕಲ್ವ ಅಂತ ಹೇಳ್ತಿರ್ತಾರೆ. ಕೇಳಿ, ನಮಗೆ ಇವ್ರು ಯಾರನ್ನು ಕಂಡ್ರು ನನಗೂ ಕೂಡ ಇಷ್ಟ ಇಲ್ಲ ಅಂತ ಹೇಳಿ ಕೂಡ ಮಾತಾಡ್ತಾರೆ. ಅಣ್ಣ ನೀನು ಹೇಳು. ಹೌದು ಪಲ್ಲವಿ, ಹೌದು ಸಾರಿ, ಹೌದು ಅನಿತಾ, ಪಲ್ಲವಿ ಹೇಳ್ತಿರೋದು ನಿಜ, ನಮಗೆ ಎಲ್ಲರಿಗೂ ಕೂಡ ಇವ್ರು ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾರೆ. ಹೌದಮ್ಮ, ನಾವೆಲ್ಲ ಆಡಿದ್ದು ನಾಟಕ ಅಷ್ಟೇ. 3 ದಿನ ಪೇಪರ್ಸ್ ಬರೋವರೆಗೂ ನಾವು ಇವ್ರ ಜೊತೆ ಪ್ರೀತಿಯಿಂದ ಇರಬೇಕು ಅಂತ ಅಂದ್ಕೊಂಡ್ರು, ಅದಕ್ಕೋಸ್ಕರ ನಾವು ಅಂತ ಒಪ್ಕೊಂಡ್ವಿ ಅಂತ ಹೇಳ್ತಾರೆ. ನಮ್ಮ ಮಾವನೇ ಹೇಳಿದ್ದು ಅಂತ, ನಮ್ಮ ದೊಡ್ಡಪ್ಪನೇ ಹೇಳಿದ್ದು ಅಂತ ಹೇಳ್ತಾರೆ. ಓಹ್, ನೀವಿನ್ನೂ ಆ ಡೈವರ್ಸ್ ಪೇಪರ್ ಬರುತ್ತೆ ಅಂತ ಇನ್ನೂ ಕನ್ಸು ಕಾಣ್ತಾ ಇರಿ, ಅದು ಇಲ್ಲಿಂದ ಏರಿಯಾ ದಾಟಿ ಹೋಗಿದೆ ಅಷ್ಟೇ, ಅದೆಲ್ಲ ಮನೆಗೆ ಬರೋ ಸೀನೇ ಇಲ್ಲ. ಏನು ಹೇಳ್ತಿದ್ಯಾ ಅನಿತಾ ನೀನು ಅಂತ ಕೇಳ್ತಾರೆ. ಲಾಯರ್ ಸರ್ ಬನ್ನಿ, ನಡೆದಿದ್ದು ಏನು ಅಂತ ಹೇಳಿ. ಹೌದು, ನಾನು ನಿಮ್ಮ ಹತ್ರ ವಕಾಲತ್ಗೆ ಸೈನ್ ಮಾಡಿಸ್ಕೊಂಡು ಹೋಗಿದ್ದೇನೋ ನಿಜ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ರಾಯ್ ತುಳಸಿಗೆ ಸ್ವೀಟ್ ಕೊಡೋಕ್ಕೆ ಅಂತ ಬಂದಿರ್ತಾರೆ. ಎಲ್ರಿಗೂ ಕೂಡ ಕರೆದು ಸ್ವೀಟ್ ಕೊಡ್ತಿರೋದು. ಏನು ಸ್ವೀಟ್ ಕೊಡ್ತಿದ್ದೀರಾ? ಹೌದು, ಒಂದು ಸಿಹಿ ಸುದ್ದಿದೆ. ನಾನು ಅಂದ್ಕೊಂಡಂಗೆ ಝಾನ್ಸಿ ಮೇಡಮ್ಗೆ ಒಳ್ಳೇದಾಗಲಿ ಅಂತ ನಾನು ಕಂಡ್ಕೊಂಡಿದ್ದೆ, ಅದು ದೇವ್ರ ಫಲನೋ ಏನೋ ಫಲಿಸಿದೆ. ಹಾಗಾಗಿ ಇವತ್ತು ಅವರು ಸಂಸಾರ ಶುರು ಮಾಡ್ತಿದ್ದಾರೆ. ಏನು what you mean, ಏನು ಹೇಳ್ತಿದ್ಯಾ? ಹೌದು, ಇವತ್ತು ಝಾನ್ಸಿ ಮೇಡಮ್ದು ಫಸ್ಟ್ ನೈಟ್ ನಡೀತಿದೆ, ಹಾಗಾಗಿ ಖುಷಿಗೆ ಅವ್ರ ಸಂಸಾರ ಶುರುವಾಗಿದೆ, ಅದಕ್ಕೋಸ್ಕರ ನಿಮಗೆ ಸ್ವೀಟ್ ಕೊಟ್ಟೋಗೋಣ ಅಂತ ಬಂದೆ. ಏನು ನಿಮಗೂ ಕೂಡ ಮಾತು ಹೊರಡ್ತಾ ಇಲ್ವಾ ಆ ವಿಷಯ ಕೇಳಿ? ಹಾಂ ಹೌದು ಹೌದು ಮೇಡಮ್, ನಿಮ್ಮೆಲ್ಲ ತುಂಬ ಕಾಲ್ಗುಣ ತುಂಬ ಒಳ್ಳೆಯದಾಗಿದೆ ಝಾನ್ಸಿ ಮೇಡಮ್ಗೆ ಅಂತ ಹೇಳ್ಬಿಟ್ಟು ರಾಯ್ ಅಲ್ಲಿಂದ ಹೊರಟೋಗ್ತಾನೆ. ನಂತರ ಏನಿಲ್ಲ ಸರ್, ಏನಾಯಿತು ಅಂತ ಹೇಳ್ತಾರೆ. ನಾನು ಅವತ್ತು ಇಲ್ಲಿಂದ ಸೈನ್ ಮಾಡಿಸ್ಕೊಂಡೇನೋ ಹೋದೆ, ಆದರೆ ಈ ಝಾನ್ಸಿ ನನ್ನ ಹಿಂದೆಯೇ ಬಂದುಬಿಟ್ಟು ನನಗೆ ತುಂಬ ಭಯ ಹುಟ್ಟಿಸಿದ್ರು. ಹಾಗಾಗಿ ಇದಕ್ಕಿಂತ ನನ್ನ ಪ್ರಾಣನೇ ಹೆಚ್ಚು ಅಂತ ಹೇಳ್ಬಿಟ್ಟು ಆ ವಕಾಲತ್ನ ಅಲ್ಲೇ ಸುಟ್ಟಾಕಿದ್ರು ಮೇಡಮ್. ಸೊ ಹಾಗಾಗಿ ನಾನು ಏನೂ ಮಾಡೋಕ್ಕಾಗಲಿಲ್ಲ, ಈ ವಿಷಯನ ನಿಮ್ಗೆ ಅವತ್ತೇ ಹೇಳೋಕ್ಕಾಗಲಿಲ್ಲ ಅಷ್ಟೇ. ಇವರು ತುಂಬ ಕಿಲಾಡಿ ಇದ್ದಾರೆ ಝಾನ್ಸಿ, ಹಾಗಾಗಿ ನಾನು ಪೇಪರ್ನ ಸುಟ್ಟಾಕಬೇಕಿತ್ತು ಅಂತ ಹೇಳ್ತಾರೆ. ನೋಡಿ ಮಾವ, ನೋಡಿದ್ರಾ ಹೆಂಗೆಲ್ಲ ನಾಟಕ ಆಡಿದ್ದಾಳೆ, ನೀವುಗಳನ್ನ ಇನ್ನೂ ನಂಬಬೇಕಾ ಅಂತ ಹೇಳ್ತಾಳೆ ಪಲ್ಲವಿ. ಇದಿಷ್ಟು ಇವತ್ತಿನ ಕತೆ. ನಿಮ್ಗೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.